Welcome to my YouTube channel. ಇವತ್ತಿನ ಆಸೆ ಸೀರಿಯಲಲ್ಲಿ ಏನು ನಡೆಯುತ್ತೆ ಅಂತ ನೋಡೋಣ ಬನ್ನಿ. ಮೀನಾ ಅವ್ರ ತಾಯಿ ಮನೆಗೆ ಅಮ್ಮ ಅಂತ ಕೂತ್ಕೊಂಡು ಬರ್ತಾಳೆ. ಅವ್ರಮ್ಮ ಅವ್ರ ಅಪ್ಪನ ಮುಂದೆ ದೀಪ ಹತ್ತಿಸ್ತಾ ಇರ್ತಾರೆ. ಅದಕ್ಕೆ ಅವ್ರ ಅಮ್ಮ ಹೇಳ್ತಾರೆ, ನೀನ್ ಅಂಗಡಿ ಹತ್ರ ಬರ್ತೀಯ ಅಂತ ಅನ್ಕೊಂಡೆ, ನೀನ್ ನೋಡಿದ್ರೆ ಮನೆ ಹತ್ರನೇ ಬಂದಿದ್ಯಲ್ಲ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಇಲ್ಲ ಅಮ್ಮ ಅಂಗಡಿ ಹತ್ರ ಹೋಗಿದ್ದೆ, ನೀನ್ ಅಲ್ಲಿ ಇರ್ಲಿಲ್ಲ, ಅದಕ್ಕೆ ನಾನು ಮನೆ ಹತ್ರ ಹುಡ್ಕೊಂಡ್ ಬಂದೆ ಅಮ್ಮ. ಎಲ್ಲಮ್ಮ ಕನಕ ಇಷ್ಟು ಬೇಗ ಆಸ್ಪತ್ರೆಗೆ ಕೆಲ್ಸಕ್ಕೆ ಹೊರಟ್ಬಿಟ್ಲಮ್ಮ ಅಂತ ಹೇಳ್ತಾಳೆ. ಹೌದು ಹೊರಟ್ಲು ಅಂತ. ಹಾಗಾದ್ರೆ ಮಂಜು ಕಾಲೇಜ್ಗೆ ಹೊರಟ್ಬಿಟ್ಲಾ ಅಂತ ಕೇಳ್ತಾಳೆ ಮೀನಾ. ಅದಕ್ಕೆ ಅವ್ರಮ್ಮ ಹೋಗಿರ್ಬೇಕು ಕಣೆ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಯಾಕಮ್ಮ ಇಷ್ಟು ಅನುಮಾನದಿಂದ ಹೇಳ್ತಾ ಇದೀಯ ಅಂತ ಕೇಳ್ತಾಳೆ. ಆವಾಗ ಅವ್ರ ಅಮ್ಮ ಹೇಳ್ತಾರೆ, ಅವನು ಗ್ರೂಪ್ ಸ್ಟಡಿ ಅಂತ ತುಂಬಾ ಹೋಗ್ತಾ ಇದ್ದಾನೆ, ಎಲ್ಲೋ ಕೆಟ್ಟ ವಿದ್ಯೆ ಕಲಿತಾ ಇದ್ದಾನೇನೋ ಅನ್ನೋ ಭಯ ಶುರು ಆಗಿದೆ. ರಾತ್ರಿ ಹೊತ್ತು ಎಷ್ಟೊತ್ತಾದ್ರೂ ಬರಲ್ಲ, ಬಂದ್ರು ಬೆಳಗ್ಗೆ ಜಾವ ಎಷ್ಟೊತ್ತಿಗೋ ಬರ್ತಾನೆ, ಮನೇಲೇ ಇರಲ್ಲ ಅವನು. ಅದಕ್ಕೆ ಮೀನಾ ಹೇಳ್ತಾಳೆ, ಅಮ್ಮ ಇದನ್ನೆಲ್ಲ ಕನಕ ನನಗೆ ಆಲ್ರೆಡಿ ಹೇಳಿದಾಳಮ್ಮ, ಅವನು ಓದ್ತಾ ಇದ್ದಾನೆ ಅಂದ್ರೆ ಅವ್ನಿಗೇನೋ ಡೌಟ್ಸ್ ಇದ್ರೆ ಕ್ಲಿಯರ್ ಆಗುತ್ತೆ, ಚೆನ್ನಾಗಿ ಓದ್ತಿದ್ದಾನೆ, ಅವ್ನು ಫಸ್ಟ್ ಕ್ಲಾಸ್ ಬರ್ತಾನಮ್ಮ, ನೀನ್ ಯೋಚನೆ ಮಾಡ್ಬೇಡ ಅಂತ ಹೇಳ್ತಾಳೆ. ಅದಕ್ಕೆ ಅವರಮ್ಮ ಹಂಗಾದ್ರೆ ತುಂಬಾ ಸಂತೋಷ ಆಗುತ್ತೆ ಕಣೆ, ಆದ್ರೆ ನಿನ್ನೆ ಬಟ್ಟೆ ಒಗಿಬೇಕಾದ್ರೆ ಅವ್ನ ಜೋಬಿಂದ ಸಿಗರೇಟ್ ಪ್ಯಾಕೆಟ್ ಸಿಕ್ತು ಕಣೆ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ ಅವ್ನ್ ಸಿಗರೇಟ್ ಸೇತಿದ್ದಾನ ಅಂತ. ಅದಕ್ಕೆ ನಾನು ಡೌಟ್ ಬಂದ್ ಕೇಳ್ದೆ ಕಣೆ, ಆದ್ರೆ ಜಗಳ ಮಾಡಿ ಮನೆ ಬಿಟ್ಟು ಹೊರ್ಟೋಗ್ಬಿಟ್ಟ ಕಣೆ ಅವನು. ಆದ್ರೆ ಎಷ್ಟೇ ಕಷ್ಟ ಬಂದ್ರು ನಿಮ್ಮಪ್ಪ ಇಂಥ ಕೆಟ್ಟ ಚಟಗಳಿಗೆ ಅವ್ರು ಬಿಡ್ಲಿಲ್ಲ ಕಣೆ, ಇವನ್ ಎಲ್ಲಿ ಬಿದ್ಬಿಡ್ತಾನೋ ಹಾಳಾಗ್ ಹೋಗ್ತಾನೋ ಅಂತ ಭಯ ಆಗ್ತಿದೆ ಕಣೆ ಮೀನಾ ನನಗೆ ಅಂತ ಅವ್ರ ತಾಯಿ ಹೇಳ್ತಾರೆ. ಅದಕ್ಕೆ ಅವ್ರಮ್ಮ, ಮೀನಾ ನೀನ್ ಹೇಳಿದ್ರೆ ಅವನ್ನೆಲ್ಲ ಕೇಳ್ತಾನೆ, ನೀನು ಅವನ ಹತ್ರ ಒಂದ್ಸತಿ ಮಾತಾಡಿ ಅಂತ ಹೇಳ್ತಾಳೆ. ನಾನ್ ಮಾತಾಡ್ಬೇಕಾದ್ರೆ ಮಂಜು ಜೊತೆ ಅಲ್ಲಮ್ಮ, ಯಾರ್ ಜೊತೆ ಮಾತಾಡಿದ್ರೆ ಸೊರೋಗ್ತಾನೆ ಅನ್ನೋದು ನನ್ಗೆ ಗೊತ್ತಿದೆ ಅಮ್ಮ ಅಂತ ಹೇಳ್ತಾಳೆ ಮೀನಾ. ಹಂಗಂತ ಹೇಳಿ ಹೊರಟ್ಬಿಡ್ತಾಳೆ. ಕಟ್ ಮಾಡಿದ್ರೆ ಇಲ್ಲಿ ರೋಹಿಣಿನು ಮತ್ತೆ ರೋಹಿಣಿ ಫ್ರೆಂಡ್ನ ತೋರಿಸ್ತಾರೆ.
ರೋಹಿಣಿ ಹೇಳ್ತಾಳೆ,
ಲೇ ಅವ್ನ ಅಲ್ಲೇ ನಿಂತವನೆ ಕಣೆ, ಗಾಡಿ ಇಲ್ಲೆಲ್ಲಾರು ನಿಲ್ಸಿ ಅಂತ. ಅದಕ್ಕೆ ಅವಳ ಫ್ರೆಂಡ್ ಹೇಳ್ತಾನೆ, ಅವ್ನಿದಾನೆ ಅಂತ ನಾವೇನ್ ನಡ್ಕೊಂಡ್ ಹೋಗಕ್ಕಾಗತ್ತೇನೆ, ನಡಿ ಅವನ್ ಮುಂದೆನೆ ಹೋಗಿ ಗಾಡಿ ನಿಲ್ಸ್ತೀನಿ ಅಂತ ಹೇಳಿ ಇಳ್ಕೊತಾರೆ ಅವನ್ ಮುಂದೆನೆ. ಅಲ್ಲಿ ಆ ವ್ಯಕ್ತಿ ಹೇಳ್ತಾನೆ, ದುಡ್ಡು ಕೊಡೋ ಮಹಾಲಕ್ಷ್ಮಿ ಒಬ್ಳೆ ಬರ್ತಾಳೆ ಅಂದ್ರೆ ಈ ಬೂತನ್ ಯಾಕೆ ಕರ್ಕೊಂಡ್ ಬಂದೆ ಅಂತ ಹೇಳ್ತಾನೆ. ಅವಾಗ ಅವ್ಳ ಫ್ರೆಂಡ್ಗೆ ಸಿಟ್ಟು ಬಂದು, ಏಯ್ ನಿನ್ನ. ಅದಕ್ಕೆ ರೋಹಿಣಿ ಸುಮ್ನೆ ಇರೆ ಅಂತಾನೆ. ಏನೋ ಲೈ ನೀನು ಇಷ್ಟು ದಿನ ನನ್ಗೆ ಇರಿಟೇಷನ್ ಮಾಡ್ತಿದ್ದೆ, ನನಗ್ ತೊಂದ್ರೆ ಕೊಡ್ತಿದ್ದೆ, ಈಗ ನನ್ ಮಗನ ಹತ್ರಕ್ ಹೋಗಿದ್ಯೇನೋ, ನಿಂಗೆ ಎಷ್ಟೋ ಧೈರ್ಯ ಅಂತ ಕೇಳ್ತಾಳೆ ರೋಹಿಣಿ. ಅದಕ್ಕೆ ಅವನಂತಾನೆ, ಕೂಲ್ ಕೂಲ್, ಎಲ್ಲಿವರೆಗೂ ಕೋಳಿ ನನ್ ಮಾತು ಕೇಳುತ್ತೋ ಅಲ್ಲಿವರೆಗೂ ನಾನ್ ಮೊಟ್ಟೆ ವಿಷಯಕ್ಕೆ ಹೋಗಲ್ಲ, ನನ್ ಮಗನ ವಿಚಾರಕ್ಕೆ ಬಂದ್ರೆ ನಾನು ಅಷ್ಟೇ ಸುಮ್ ಬಿಡಲ್ಲ, ನೆನ್ಪಿಟ್ಕೊಳ್ಳೋ ಲೈ ಅಂತ ಇವ್ಳು ರೋಹಿಣಿ ಬೈತಾಳೆ. ರೋಹಿಣಿ ಬೈತಾಳೆ, ಅವ್ನಿಗೇನಾರು ಒಂಚೂರು ಏನಾರು ಆದ್ರೆ ನಿನ್ನನ್ನು ನಾನ್ ಕೊಲೆ ಮಾಡೋಕ್ಕೂ ಎರಡ್ ಸಲ ಹುಷಾರಾಗಿರು ಅಂತ ವಾರ್ನಿಂಗ್ ಮಾಡ್ತಾಳೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ಅದಕ್ಕೆ ಅವನು ತಾಯಿ ಪ್ರೀತಿ ಉಕ್ಕಿ ಹರಿತಿದೆ ನಿನಗೆ, ನನಗೂ ಹಿಂಗೆ ಪ್ರೀತಿ ಇತ್ತು, ನಂದು ಹೆಂಡತಿ ಮಕ್ಳು ಇಂತಿದ್ರು, ನೀನ್ ಅದನ್ನ ತಂದಿಕ್ಬಿಟ್ಟಲ್ಲ. ಅದಕ್ಕೆ ಅವಳ ಫ್ರೆಂಡ್ ಹೇಳ್ತಾಳೆ, ರೋಹಿಣಿ ಫ್ರೆಂಡ್, ನಿನ್ನ ಜ್ವಲ್ ಬುದ್ಧಿಯಿಂದ ನೀನ್ ಹೆಂಡತಿ ಕಂಡೋರ್ ಹೆಣ್ಮಕ್ಳ ಮೇಲೆ ಕಣ್ಣು ಹಾಕಿದ್ಕೆ ನಿನ್ ಫ್ಯಾಮಿಲಿ ನೀನ್ ಕಳ್ಕೊಂಡೆ ಅಂತ ಹೇಳ್ತಾಳೆ. ಹೆಂಗೋ ನಿನ್ಗೆ ನಮ್ ಕಡೆಯಿಂದ ಭಿಕ್ಷೆ ಅಂತ ಅಕೌಂಟ್ ಅವಾಗ ಅಕೌಂಟ್ಗೆ ದುಡ್ಡು ಬರುತ್ತಲ್ಲ, ಅದಕ್ಕೆ ನಿನಗ್ ದುರಾಂಕಾರ ಅತ್ಯಾಸೆ ತೋರ್ಸ್ಕೊಂಡು ನೀನ್ ಹಿಂಗ್ ಆಡ್ತಾ ಇದೀಯ, ಈಗ ನಮ್ಗ್ ಕರ್ದಿದ್ ವಿಷಯ ಏನ್ ಹೇಳಲ್ಲ ಅಂತ ಕೇಳ್ತಾಳೆ ರೋಹಿಣಿ ಫ್ರೆಂಡು. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ನನ್ ಯಾರೋ ನನಗ್ ಚೆನ್ನಾಗ್ ಹೊಡೆದಿದ್ ಪೊಲೀಸ್ ಸ್ಟೇಷನ್ ಕೊಟ್ಟ, ಅವ್ನ್ ಯಾಕೆ ಹೊಡ್ದ ಏಂತ ಹೊಡ್ದ ಅಂತ ನನ್ಗೆ ಗೊತ್ತಿಲ್ಲ, ನಂಗೆ ಕಾರಣನೂ ಬೇಕಾಗಿಲ್ಲ, ಆದ್ರೆ ನಾನು ನಿಂಗೆ ಒಂದ್ ದೊಡ್ಡ ಆಫರ್ ಕೊಡ್ತೀನಿ, ನನ್ಗೆ ಅವ್ನ್ ಜೈಲಿಗೆ ಹಾಕಿರೋದ್ರಿಂದ ನನ್ಗೆ ಎಲ್ಲೂ ಕೆಲ್ಸ ಸಿಗಲ್ಲ, ನಾನು ಎಲ್ಲಾರು ಒಂದು ಲಾಸ್ಟ್ ಸೆಟಲ್ಮೆಂಟ್ ಅಂತ ನಾನು ಕೊಡ್ತೀನಿ, ಇಷ್ಟು ಅಮೌಂಟ್ ಅಂತ ಕೊಟ್ಬಿಡು, ನಾನು ಹೆಂಗೋ ಸೆಟಲ್ ಮಾಡ್ಕೊಬಿಡ್ತೀನಿ ಅಂತ ಕೇಳ್ತಾನೆ.
ನಾನು ಹೊಸ ಹೆಂಡ್ತಿಗೆ ನಾನು ಜೈಲ್ಗೆ ಹೋಗಿರೋ ವಿಷಯ ಗೊತ್ತಿಲ್ಲ, ಹಾಗಾಗಿ ಅವಳಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ನಾನು ಸಿಂಗಾಪುರ್ಗೆ ಹೋಗಿದ್ದೀನಿ ಅಂತ ಹೇಳಿದ್ದೀನಿ. ನೀನ್ ಹೇಳಿದ್ಯಲ್ಲ ನಮ್ಮಪ್ಪ ಮಲೇಷ್ಯಾದಲ್ಲಿದ್ದಾರೆ ಅಂತ, ಆ ಥರ ನಾನು ಒಂದು ಸುಳ್ಳು ಹೇಳಿದ್ದೀನಿ. ಅದಕ್ಕೆ ನನ್ನ ಹೆಂಡ್ತಿ ಮನೆಗೆ ಹೋದ್ರೆ ದುಡ್ಡು ಕೇಳ್ತಾಳೆ, ನನ್ನ ಹತ್ರ ದುಡ್ಡಿಲ್ಲ, ಅದಕ್ಕೆ ನೀವು 30 ಲಕ್ಷ ಕೊಟ್ಬಿಟ್ರೆ ನಾನು ಹೆಂಗೋ ತಗೊಂಡು ಹೋಗಿ ಒಂದು ಸ್ವಂತ ಬಿಸ್ನೆಸ್ ಮಾಡ್ಕೊಂಡು ಸೆಟ್ಲ್ ಆಗ್ಬಿಡ್ತೀನಿ, ಇನ್ನು ನಾನು ನಿಮ್ಮನ್ನ ಮರ್ತು ಬಿಡ್ತೀನಿ ಅಂತ ಕೇಳ್ತಾನೆ. ಅದಕ್ಕೆ ರೋಹಿಣಿ, ಏಯ್ ನೀ ಕೇಳ್ತಾ ಇರೋದು 30 ಲಕ್ಷ ಏನ್ ಕಮ್ಮಿ ದುಡ್ಡು ಅಲ್ಲ ಅಂತ ಹೇಳ್ತಾಳೆ. ಏ ನಾಯಿ, ನೀ ನಮ್ಮ ಶೋರೂಮ್ ತೊಗೊಂಡೋಗಿರೋ ದುಡ್ಡು ಐಟಮ್ಗೆ ಇನ್ನೂ ನಾನು ಬಡ್ಡಿ ಕಟ್ತಾ ಬಿದ್ದಿದ್ದೀನಿ, ನಾನು ಇನ್ನು 30 ಲಕ್ಷ ಎಲ್ಲಿಂದ ತಗೊಂಡು ಹೋಗ್ಲಿ? ನಿನ್ ಗಂಡ ಚೆನ್ನಾಗಿ ದುಡಿತಿದ್ದಾನೆ, ದೊಡ್ಡ ಆಫೀಸ್ ಕೆಲ್ಸದಲ್ಲಿದ್ದಾನೆ, ಅವನ ಹತ್ರ ದುಡ್ಡು ಉಣ್ಸಿ ನಂಗೆ ಕೊಟ್ಬಿಡು, ಇದು ಲೈಫ್ ಲಾಂಗ್ ಸೆಟಲ್ಮೆಂಟ್ ರೋಹಿಣಿ ಅಂತ ಹೇಳ್ತಾನೆ. ಏ ಬಾರೆ, ಇದಾಗ್ಲೇ ಸೆಟ್ಲ್ಮೆಂಟು, ನಾವ್ ಹಿಂಗೆ ಇದ್ರೆ ಆಗೋದೇ ಇಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಬಾರೆ ಅಂತಾರೆ. ಅದಕ್ಕೆ ಅವನಂತಾನೆ, ಓಹೋ ಪೊಲೀಸ್ ಕಂಪ್ಲೇಂಟ್ ಏನಂತ ಕೊಡ್ತೀರಾ, ಒಂದ್ ಸಂಸಾರನ ಮುಚ್ಚಿಟ್ಟು ಇನ್ನೊಂದ್ ಸಂಸಾರ ಹಾಳ್ ಮಾಡ್ತಾ ಇದ್ದೀನಿ ಅಂತ ಕಂಪ್ಲೇಂಟ್ ಕೊಡಕ್ ಹೋಗ್ತೀರಾ ಅಂತ ಕೇಳ್ತಾನೆ. ಒಂದ್ ವರ್ಷದಿಂದ ನೀನ್ ಈ ಫ್ಯಾಮಿಲಿನ ಯಾಮರ್ಸ್ಕೊಂಡ್ ಬರ್ತಿದ್ಯಾ, ಅದು ಮುಂದೆ ಈ 30 ಲಕ್ಷ ಉಣ್ಸೋದ್ ದೊಡ್ಡ ವಿಚಾರ ಅಲ್ಲ, ಬೇಗ ದುಡ್ಡು ಉಣ್ಸಿ ಕೊಟ್ಬಿಡು, ಇದ್ ಕೊಟ್ಬಿಟ್ರೆ ನಾನು ನಿನ್ನ ಮರ್ತೇ ಬಿಡ್ತೀನಿ, ನಾನ್ ಟ್ಯಾಲೆಂಟ್ ಯೂಸ್ ಮಾಡಿ ಒಂದ್ ಬಿಸ್ನೆಸ್ ಶುರು ಮಾಡ್ತೀನಿ, ಯಾವ ಪೊಲೀಸ್ ಹತ್ರ ಹೋಗಿ ನಾನು ಯಾಮರ್ಸ್ತಾ ಇದ್ದೀನಿ ಒಂದ್ ಫ್ಯಾಮಿಲಿನ 5 ವರ್ಷದಿಂದ ಅಂತ ಹೋಗಿ ಹೇಳ್ಕೊತೀಯಾ ಅಂತ ಕೇಳ್ತಾನೆ. ಇದಕ್ಕೆಲ್ಲ ಒಂದೇ ಆಪ್ಷನ್ ಕಣೆ, ಅವನು ಹೇಳಿ ಹೋಗ್ತಾನೆ, ಬೇಗ ದುಡ್ಡು ಅರೇಂಜ್ ಮಾಡಿ ನಾನು ಮೀಟ್ ಮಾಡು ಅಂತ. ಅದಕ್ಕೆ ರೋಹಿಣಿ ಅನ್ಕೋತಾಳೆ, ಇದಕ್ಕೆಲ್ಲ ಒಂದೇ ಆಪ್ಷನ್ ಕಣೆ, ಕಾಗೆ ಸುಬ್ಬನ ಮೀಟ್ ಮಾಡಿ ಇವನು ಬುದ್ಧಿ ಕಲಿಸ್ಬೇಕು, ಇವನಿಂದಾನೇ ಕಾಗೆ ಸುಬ್ಬಯಿಂದಾನೇ ಇವನು ಒಂದ್ಸತಿ ಜೈಲಿಗೆ ಹೋಗಿದ್ದಾನೆ, ಇನ್ನೂ ಒಂದ್ಸತಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ತಾನೆ. ಕಟ್ ಮಾಡಿದ್ರೆ ಮೀನಾ ಇಲ್ಲಿ ಕಾಗೆ ಸುಬ್ಬನ ಹತ್ರ ಬಂದಿರ್ತಾನೆ. ನನ್ನ ತಮ್ಮನ ನಿನ್ ಗ್ಯಾಂಗ್ ಯಾಕೆ ಸೇರ್ಕೊಂಡಿದ್ಯಾ, ಅವ್ನ ಎಲ್ಲಿ ಕಳಿಸ್ತಿದ್ಯಾ, ಅವನೇನೋ ಹಾಳು ಮಾಡಿಸ್ತಿದ್ಯಾ, ಕೆಟ್ಟ ಚಟಗಳನ್ನೆಲ್ಲ ಅಭ್ಯಾಸ ಮಾಡಿಸ್ತಿದ್ಯಾ ನನ್ನ ತಮ್ಮನಿಗೆ ಅಂತ ಬೈಯಕ್ಕೆ ಶುರು ಮಾಡ್ತಾಳೆ. ಅವಾಗ ಅವನು ಮೊದ್ಮೊದ್ಲು ಕಾಗೆ ಸುಬ್ಬ ಅಕ್ಕ ಬನ್ನಿ ಅಕ್ಕ ಕುತ್ಕೊಳ್ಳಿ ಅಕ್ಕ ಅಂತ ಇರ್ತಾನೆ. ಆಮೇಲೆ ಆಮೇಲೆ ಅವನು ರೈಸ್ ಆಗಿ ಕೆಟ್ಟದಾಗಿ ಮಾತಾಡಕ್ ಶುರು ಮಾಡ್ತಾನೆ. ಬಾರೋ ಅಕ್ಕ ಕುತ್ಕೊಳ್ಳಕ್ಕ ಅಂತ ಕರಿತಾನೆ. ಏ ಇಲ್ಲ, ನೀನೇನೋ ಇಂಥ ನಾಟಕ ಆಡ್ಕೊಂಡೆ ಮಂಜನ್ ಜೀವನ ಹಾಳು ಮಾಡ್ತಾ ಇದೀನೋ ಅಂತ, ಯಾಕಕ್ಕ
ಏನಕ್ಕ ಅವನಿಗೆ ಕೆಲಸ ಕೊಟ್ಟು ಇಷ್ಟು ಸಂಬಳ ಅಂತ ಕೊಡ್ತಿದ್ದೀನಿ, ನಾನು ಅವ್ನ ಜೀವನ ಹಾಳು ಮಾಡ್ತಾ ಇದ್ದೀನ ಅಂತ. ಏಯ್ ದುಡ್ಡು ಕೊಟ್ರೆ ಅವ್ನ ಜೀವನ ಉದ್ಧಾರ ಮಾಡ್ದಂಗೆ ಅಲ್ಲ ಕಣೋ ಲೇ ಅಂತ ಹೇಳ್ತಾಳೆ ಮೀನಾ. ಈಗ ಅವ್ನು ಸಿಗರೇಟ್ ಸೇದೋದೆಲ್ಲ ಕಲ್ತಿದ್ದಾನೆ ಅಂತ ಅದಕ್ಕೆ ಕೋಳಿ ಸಿಗ ಇವನು ಹೇಳ್ತಾನೆ, ರೌಡಿ ಒಂದ್ ಸಿಗರೇಟ್ ಸೇದಿದ್ಕೆ ಇಷ್ಟೊಂದ್ ಕೋಪ ಬಂದ್ಬಿಟ್ಟೈತೆನಕ್ಕ ನಿನ್ಗೆ ಅಂತ ಕೇಳ್ತಾನೆ. ಥೂ, ನಿಂಗ್ ನಾಚಿಕೆ ಆಗಲ್ವಾ, ಅವನಿನ್ನು ಚಿಕ್ಕ ಹುಡುಗ, ಅವ್ನ್ ಭವಿಷ್ಯನೇ ಹಾಳ್ ಮಾಡಕ್ ಹೋಗಿದ್ಯಾ ಲೋಫರ್, ಇನ್ಮೇಲೆ ಇಷ್ಟು ದಿನ ಇನ್ನೊಂದ್ಸತಿ ಅವ್ನ್ ವಿಚಾರಕ್ ಬಂದ್ರೆ ಚಪ್ಪಲಿ ಕಿತ್ತೋದಂಗ್ ಹೊಡಿತೀನಿ ಅಂತ ಹೇಳ್ತಾಳೆ ಮೀನಾ. ಅವಾಗ ರೌಡಿ ಎದ್ ನಿಂತ್ಕೊಂಡ್ ಹೇಳ್ತಾನೆ, ಏನೋ ನನ್ ಫ್ರೆಂಡ್ ಅಕ್ಕ ಅಂತ ಮಾತಾಡ್ತಾವಳೆ ಅಂತ ಸುಮ್ನಿದ್ರೆ ಏನೇ ನಿಂದು, ನೀನೇ ನನ್ ಮೇಲ್ ಬಂದ್ ಕುಕ್ಕಾಡ್ತೀಯ, ಅವ್ನ್ ಬಾಯಿಗೆ ಸಿಗರೇಟ್ ಇಟ್ಟು ಬೆಂಕಿ ನಾನ್ ಹಚ್ಚಿದ್ನ, ಹಾಳಾಗ್ಬೇಕು ಅಂದ್ರೆ ಎಲ್ಲಿದ್ರು ಹಾಳಾಗ್ತಾರೆ, ಅವ್ನ್ ಬುದ್ಧಿ ಇರ್ಬೇಕಲ್ವಾ, ಅವ್ನ್ ಹಾಳಾಗ್ಬಾರ್ದು ಅಂದ್ರೆ ಡಬಲ್ ಟೋಚ್ ಫ್ರಿಜ್ ಅಲ್ಲಿ ಕುಣ್ಸಕ್ಕ ಅಂತ ಹೇಳ್ತಾಳೆ. ಅವಾಗ ಮೀನಾಗೆ ಸಿಟ್ಟಾಗಿ, ಏಯ್ ಲೋಫರ್, ನೀನ್ ಒಳ್ಳೆ ಮಾತೆಲ್ಲ ಹೇಳಿದ್ರೆ ಅರ್ಥ ಆಗಲ್ವೇನೋ ಅಂತ ಹೇಳ್ತಾಳೆ ಮೀನಾ. ಅದಕ್ಕೆ ಅವ್ರ ರೌಡಿ ಹೇಳ್ತಾನೆ, ಏ ಎಷ್ಟೇ ಮಾತಾಡೋದು ನೀನ್ ಏನೋ ಫ್ರೆಂಡ್ ಅಕ್ಕ ಅಂತ ಅಂದ್ರೆ ಇಷ್ಟೋ ಗಂಟೆ ಮರ್ಯಾದೆ ಕೊಟ್ಟು ತುಂಬಾ ದೂರಂಗದ ಹೋಗೆಲ್ಲೇ ಆಚೆ ಕ್ವಾಡ್ ಪಾಪ ಅಂತಾಳೆ. ಅವಾಗ ಮೀನಾಗ್ ಸಿಟ್ ಬಂದು ಕೈ ಎತ್ತಿ ಹೊಡಿಯಕ್ ಹೋಗ್ತಾಳೆ. ಆ ರೌಡಿ ಮೀನಾನ ಕೈಯಿಂದ ಎಳ್ದಿ ತಳ್ಳು ಬಿಡ್ತಾನೆ. ಅತ್ತ ಮೀನಂಗೆ ತಲೆ ಬುರುಡೆಗೆ ಏಟ್ ಬಿದ್ದು ಬಿಡುತ್ತೆ. ಅವಾಗ ಇವತ್ತು ನೀನ್ ನನಗೆ ಕೈ ಮಾಡಂಗ್ ಆಗ್ಬಿಟ್ಟಿದ್ಯೇನೋ, ಇವತ್ತು ನಿನ್ನ ಕೊಂದೇ ಬಿಡ್ತೀನಿ ಅಂತ ಹತ್ರಕ್ ಹೋಗ್ತಾಳೆ. ಅಷ್ಟೊತ್ತಲ್ಲಿ ಅವಳನ್ನ ರೌಡಿ ಹೊಡಿಯಕ್ ಬರ್ತಾಳೆ. ಆದ್ರೆ ಅಷ್ಟೊತ್ತಲ್ಲಿ ಸೂರ್ಯ ಎಂಟ್ರಿ ಆಗ್ತಾನೆ. ಎಂಟ್ರಿ ಆಗಿ ಅವನು ರೌಡಿಗೆ ಜಾರ್ಸ್ ಒದಿತಾನೆ.
ನನ್ನ ಹೆಂಡತಿ ಮೇಲೆ ಕೈ ಮಾಡ್ತಿಲ್ಲೋ, ಎಷ್ಟೋ ನಿಂಗ್ ಧೈರ್ಯ ಅಂತ ಹೇಳಿ ಅವನಿಗೆ ಅವ್ನ ಪಕ್ಕನೆ ನಿಂತ ಐದಾರು ಜನಕ್ಕೆ ಚೆನ್ನಾಗಿ ಹೊಡಿತಾನೆ ಸೂರ್ಯ. ಆಗ ರೌಡಿ ಎದ್ಬಿಟ್ಟು ಏ ಬೇಡ ಕಣೋ ಸೂರ್ಯ ಅಂತ ಹೇಳ್ತಾನೆ. ಹೆಣ್ಮಕ್ಳ ಮೇಲೆ ಕೈ ಮಾಡ್ತೀನೋ ಲೇ ಕಾಡ್ ಪಾಪ, ತೋಳಲ್ಲಿ ಬಲ ಇರೋನು ಸಿಂಹ ಸಿಂಹಗಳ ಜೊತೆ ಓಡಾಡ್ತವೆ, ಸಿಂಹಗಳ ಹತ್ರ ಕಣೋಲೇ, ಇವತ್ತು ನಿನ್ ಪಾಲ್ಗೆ ಜಕಣ ಚಾರಿ ಆಗ್ಬಿಡ್ತೀನಿ, ನಿನ್ನ ಕೆತ್ತಿ ಶಿಲೆ ಮಾಡ್ಬಿಡ್ತೀನಿ ಕಣೋಲೇ ಅಂತ ಇನ್ನೂ ನಾಲ್ಕು ಕೊಡ್ತಾನೆ ಸೂರ್ಯ ರೌಡಿಗೆ. ಸೀರೆ ಸಿಟ್ಟಿನಿಂದ ಮೀನಂಗ್ ಹೇಳ್ತಾನೆ, ಹಂದಿಗಳಿರೋ ಕೊಚ್ಚೆಗಳ ಹತ್ರ ಕಚ್ಚೆ ಕಟ್ಕೊಂಡ್ ಬಂದಿದ್ಯಲ್ಲೇ ನೀನು ಅಂತ, ನಿಂಗ್ ಬುದ್ಧಿ ಬೇಡವೇನೆ, ಇಲ್ಲಿ ಗಂಟೆ ಯಾರೇ ಬಾ ಅಂತ ಹೇಳಿದ್ ನಿನ್ಗೆ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ನನ್ ಮಂಜು ಇವನಿಂದನೇ ಕಣೆ ಹಾಳಾಗ್ತಾ ಇರೋದು. ಹೌದು, ಅವ್ನ್ಗೇನ್ ಬುದ್ಧಿ ಇಲ್ವೇನೆ, ಸರಿ ಬಾ ಹೋಗ್ಲಿ ಅಂತ ಕೈ ಹಾಕ್ತಾನೆ. ಕೈ ಹಾಕ್ದಾಗ ಅವ್ನ್ ತಲೆ ಬುಲ್ಡೆಯಿಂದ ರಕ್ತ ಬರ್ತಾ ಇರುತ್ತೆ. ರಕ್ತ ಬರಂಗ್ ಹೊಡೆದಿದ್ಯೇನೋ ಅಂತ ಹೇಳಿ ಇನ್ನೂ ನಾಲ್ಕು ಕೊಡ್ತಾನೆ. ನಿನ್ ಕೈಯ ಮುರಿದಾಕ್ಬಿಡ್ತೀನಿ ಇವತ್ತು, ನನ್ನ ಹೆಂಡತಿ ಮೇಲೆ ಕೈ ಮಾಡಿದ್ಯಾ ಅಂತ ಹೇಳಿ ಸೂರ್ಯ ಹೊಡಿಯಕ್ ಹೋಗ್ತಾನೆ. ಆಮೇಲೆ ನಿಂಗೆ ಫಸ್ಟ್ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸೂರ್ಯ ಮೀನನ್ನ ಕರ್ಕೊಂಡು ಹೊರಡ್ತಾನೆ. ಆಸ್ಪತ್ರೆಗೆ ಹೋದ್ರೆ ಮೀನಂಗೆ ತಲೆಗೆ ಬ್ಯಾಂಡೇಜ್ ಹಾಕಿ ಇದ್ ಮಾಡ್ತಾರೆ. ಹೆಂಗ್ ಬಿದೋದ್ರು ಅಂದಕ್ಕೆ ಗಾಡಿ ಓಡಿಸ್ಬೇಕಾದ್ರೆ ಬಿದೋದ್ಲು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಈಗೇನು ತೊಂದ್ರೆ ಇಲ್ವಾ ಡಾಕ್ಟರ್ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೆ ಡಾಕ್ಟರ್ ಏನಿಲ್ಲ, ತೊಂದ್ರೆ ಏನಿಲ್ಲ, ಬ್ಲಡ್ ಬಂದಿದೆ, ತೊಂದ್ರೆ ಇಲ್ಲ, ಆದ್ರೂ ಒಂದು ಸ್ಕ್ಯಾನಿಂಗ್ ಮಾಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಸ್ಕ್ಯಾನಿಂಗ್ ಮಾಡ್ಬೇಕು ಅಂತೀರ, ಹಂಗಾದ್ರೆ ತುಂಬಾ ಏಟ್ ಆಗಿದ್ಯಾ ಡಾಕ್ಟರ್ ಅಂತ ಕೇಳ್ತಾನೆ. ಇಲ್ಲ ಇಲ್ಲ, ಒಂದು ಯಾವ್ದಕ್ಕೂ ಒಂದು ಸ್ಕ್ಯಾನಿಂಗ್ ಮಾಡ್ಸೋಣ, ಒಳಗಡೆ ಏನಾದ್ರು ತೊಂದ್ರೆ ಆಗಿದ್ಯಾ ನೋಡೋಣ ಅಂತ ಹೇಳ್ತಾಳೆ ಡಾಕ್ಟ್ರು. ಆಮೇಲೆ ಸೂರ್ಯ ಕೇಳ್ತಾನೆ, ಅಲ್ಲ ಕಣೆ, ಇಷ್ಟ್ ದಿನ ನನಗ್ ಬುದ್ಧಿ ಹೇಳ್ತಿದ್ದೆ, ಇವತ್ ನಾನ್ ಬುದ್ಧಿ ಹೇಳಂಗ್ ನೀನ್ ಈ ಕೆಲ್ಸ ಮಾಡ್ತಿದೀಯಲ್ಲೇ, ನಾನ್ ಯಾವಾಗ್ಲೂ ಆರ್ತ್ರ ಪಡ್ ಬೀಳ್ತಿದ್ನಲ್ಲೇ ಕೆಲ್ಸಕ್ಕೆ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಇಷ್ಟು ದಿನ ನೀವು ಮಾಡೋ ಕೆಲ್ಸಕ್ಕೆ ನಾನ್ ಬುದ್ಧಿ ಹೇಳ್ತಿದ್ದೆ, ಈಗ ನೀವು ನನಗ್ ಬುದ್ಧಿ ಹೇಳಂಗಿದ್ದೀರಾ, ನೀವು ಚೇಂಜ್ ಆಗಿದ್ದೀರಾ ರೀ ಅಂತ ಹೇಳ್ತಾಳೆ. ಹಂಗಾರೆ ನನ್ನಂಗೆ ನೀನಾಗಿದ್ಯಾ, ನಿನ್ನಂಗೆ ನಾನಾಗಿದ್ಯಾ ಅಂತ ಮಾತಾಡ್ತಿರ್ತಾರೆ. ಮೀನಾ ಕೇಳ್ತಾಳೆ, ನಿಮ್ಗೆ ಹೆಂಗ್ ಗೊತ್ತು ನಾನು ಅಲ್ಲಿ ಹೋಗಿದ್ದೆ ಅಂತ? ನೀನ್ ಹೋಗಿದ ತಕ್ಷಣ ಅತ್ತಮ್ಮ ಫೋನ್ ಮಾಡಿ ಹೇಳಿದ್ರು, ಅದಕ್ಕೆ ನೀನ್ ಅಲ್ಲೇ ಇರ್ತೀಯ ಅಂತ ನನ್ಗೆ ಗೊತ್ತಿತ್ತು, ಅದಕ್ಕೆ ನಾನು ಅಲ್ಲಿಗೆ ಬಂದೆ ಅಂತ ಹೇಳ್ತಾಳೆ. ಸೂರ್ಯ ಕೇಳ್ತಾನೆ, ನೀನ್ ಒಬ್ಳೆ ಏಕಾಂಗಿಯಾಗಿ ಅವಳು ಎದುರುಗ ಅವ್ನ ಎದುರುಗ ನಿಂತಿದೀಯಲ್ಲಿ, ನಿನ್ಗೆ ಎಷ್ಟೇ ಧೈರ್ಯ ಅಂತ, ನೀನ್ ಬರ್ತಾ ಬರ್ತಾ ನನ್ನಂಗೆ ಆಗ್ಬಿಡ್ತಾ ಇದೀಯ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ನೀನು ನನ್ನಂಗಾದ್ರೆ ಊರು ಉದ್ಧಾರ ಆಯ್ತದೆ, ನನ್ನಂಗೆ ನೀನೇನಾರ ಆಗ್ಬಿಟ್ರೆ ಊರು ಹಾಳಾಗೋಯ್ತದೆ ಅಂತ. ಅಷ್ಟೊತ್ತಲ್ಲಿ ಸಿಸ್ಟರ್ ಹತ್ರ ಬಂದು ಹೇಳ್ತಾಳೆ, ಸರ್ ಸ್ಕ್ಯಾನಿಂಗ್ ಇದೆ ಕರ್ಕೊಂಡ್ ಬನ್ನಿ ಅಂತ, ನೀವು ಏನ್ ಬೇಡ. ಅದಕ್ಕೆ ಸೂರ್ಯ ಸರಿ ಎದೋಳಮ್ಮ ಹೋಗೋಣ ಅಂತಾರೆ. ಅದಕ್ಕೆ ಸಿಸ್ಟರ್ ಹೇಳ್ತಾಳೆ, ನೀವು ಬೇಡ ನಾನೊಬ್ಳೆ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳ್ತಾಳೆ. ಮೀನಾ ಹೋಗಕ್ ಮುಂಚೆ ಸೂರ್ಯನ್ ಕೈಲಿ ತನ್ನ ಫೋನನ್ನು ಪರ್ಸ್ನ ಕೊಟ್ಬಿಟ್ಟು ನಾನ್ ಸ್ಕ್ಯಾನಿಂಗ್ ಹೋಗ್ ಬರ್ತೀನಿ ರೀ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಹ್ಞೂ ಸರಿ ಡಾಕ್ಟರ್, ಸಿಸ್ಟರ್ ಹುಷಾರಾಗಿ ಕರ್ಕೊಂಡೋಗಿ, ನಂಗಿರೋದು ಒಂದೇ ಎಂಟ್ರು ಅಂತ ಹೇಳಿ ಕಳಿಸ್ತಾನೆ. ಹಂಗೆ ಹೇಳಿ ಕಳ್ಸಿದ ಇಮಿಡಿಯೇಟ್ಲಿ ಅವರು ಮೀನಾ ಅವ್ರ ಅಮ್ಮ ಕಾಲ್ ಮಾಡ್ತಾರೆ. ಅವಾಗ ರಿಸೀವ್ ಮಾಡಿದ್ದು ಸೂರ್ಯ ಹೇಳ್ತಾನೆ, ಮಾತೆ ನೀವು ಫೋನ್ ಮಾಡಿ ನಂಗೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ ಅಂತ. ಅದಕ್ಕೆ ಯಾಕೆ ಅಳಿ ಅಂದ್ರೆ ಏನಾಯ್ತು ಅಂತ ಕೇಳ್ತಾರೆ ಅವರಮ್ಮ. ನಾನು ಹೇಳ್ತೀನಿ, ನೀವು ಟೆನ್ಷನ್ ಆಗ್ಬೇಡಿ, ನಾವು ಆಸ್ಪತ್ರೆಯಲ್ಲಿ ಇದ್ದೀವಿ ಅಂತ ಹೇಳ್ತಾನೆ. ಅದಕ್ಕೆ ಅವ್ರ ತಾಯಿ ಯಾಕಂದ್ರೆ ಏನಾಯ್ತು ಏನಾಯ್ತು ಮೀನಂಗೆ ಅಂತ ಕೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅತ್ತೆ ನಾನು ಇಲ್ಲಿದ್ದು ಎಲ್ಲ ನೋಡ್ಕೋತೀನಿ, ನೀವು ಟೆನ್ಷನ್ ಆಗ್ಬೇಡಿ ಅಂತ. ಅದಕ್ಕೆ ಅವ್ರಮ್ಮ ಹೇಳ್ತಾರೆ, ಇಲ್ಲ ಇಲ್ಲ ಅಳಿಯ ಅಂದ್ರೆ ನನ್ಗೆ ಇಲ್ಲಿ ಇರಕ್ಕಾಗ್ತಿಲ್ಲ, ಯಾವ ಆಸ್ಪತ್ರೆ ಹೇಳಿ ಅಂತ ಹೇಳ್ತಾಳೆ. ಆಗ ಮೀನಾ ಅವ್ರ ತಾಯಿ ಅವ್ರ ತಂದೆ ಫೋಟೋ ಮುಂದೆ ನಿಂತ್ಕೊಂಡು ನಿಮ್ ಮಗಳಿಗೆ ಏನೂ ಆಗ್ಲಿಲ್ಲ, ನಂಗೆ ನೀವೇ ಆಶೀರ್ವಾದ ಮಾಡ್ಬೇಕು ಅಂತ ಹೇಳ್ತಾಳೆ. ಅಷ್ಟೊತ್ತಲ್ಲಿ ಮೀನನ್ ತಮ್ಮ ಅಮ್ಮ ಅಮ್ಮ ಅನ್ಕೊಂಡ್ ಮನೆಗ್ ಬರ್ತಾನೆ. ಆದ್ರೆ ಅವಳು ಫೋಟೋ ಮುಂದೆ ನಿಂತ್ಕೊಂಡು ಅಳ್ತಿರ್ತಾಳೆ. ಯಾಕಮ್ಮ ಅಳ್ತಿದ್ಯಾ ಅಂತ ಇದ್ದಂಗೆ ಮೀನಾ ಅವ್ರ ತಾಯಿ ಎತ್ತಿದೆ ಅವ್ನ ಮಗನ್ ಹೊಡಿಯಕ್ ಶುರು ಮಾಡ್ತಾಳೆ.
ಏ ಆ ಸುಬ್ಬ ನನ್ ಮಗಳಿಗೆ ಹೊಡೆದು ತಲೆಯಲ್ಲಿ ರಕ್ತ ಬರಂಗ್ ಮಾಡವಳಂತೆ ಕಣೋ, ನನ್ ಮಗಳು ಆಸ್ಪತ್ರೆಯಲ್ಲಿ ಇದ್ದಾಳ್ ಕಣೋ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ ತಮ್ಮ ಹೇಳ್ತಾನೆ, ನನ್ ಸುಬ್ಬ ನಮ್ಮಕ್ಕನ್ಗ್ ಹೊಡೆದ್ನಂತ ಅಂತ. ಅದಕ್ಕೆ ಅವ್ರ ಅಮ್ಮಂಗ್ ಸಿಟ್ ಬಂದು, ಯಾವನೋ ಅವ್ನ ಹೊಟ್ಟೆ ಉರ್ದು ಬೂದಿ ಆಗೋಗ, ಅವನೇನ್ ಜೊತೆಲಿ ಹುಡ್ತವನೋ ಇಲ್ಲ ಫ್ರೆಂಡು, ಏನ್ ಒಳ್ಳೆ ಫ್ರೆಂಡ್ ಏನೋ, ಅವ್ನ ಹೊಟ್ಟೆ ಉರ್ದೋಗ, ಅವ್ನ್ ಯಾವ ಫ್ರೆಂಡು ಸೀಮೆಗಿಲ್ದೇ ಇರೋನು. ಅದಕ್ಕೆ ಮೀನನ್ ತಮ್ಮ ಕೇಳ್ತಾನೆ, ಅಮ್ಮ ಅಕ್ಕ ಎಲ್ ಸಿಕ್ಕಿದ್ಲು, ಅವ್ನ್ ಯಾಕ್ ಹಂಗ್ ಹೊಡ್ದ, ಎಲ್ಲೋಗಿತ್ತು, ಅಮ್ಮ ಹೆಂಗ್ ಸಿಕ್ತು ಅಂತೆಲ್ಲ ಕೇಳ್ತಾನೆ. ಅದಕ್ಕೆ ನಿನ್ ಮೇಲ್ ಪ್ರೀತಿಗೆ ಮೀನಾ ಅವ್ರು ಆಫೀಸ್ಗೆ ಹೋದಾಗ ಅವ್ನ್ ಹಂಗ್ ಮಾಡಿದನ್ ಕಣೋ ಅಂತ ಹೇಳ್ತಾಳೆ. ನೀನ್ ತುಂಬಾ ದೊಡ್ಡವನಾಗ್ಬಿಟ್ಟಿದ್ಯಾ, ಸಿಗರೇಟ್ ಸೇದೋ ಮಟ್ಟಕ್ ಬೆಳ್ದಿದ್ಯಾ, ಆಮೇಲೆ ಕುಡಿಯೋದು ಕಲ್ತ್ಬಿಟ್ಟಿದ್ಯಲ್ಲಪ್ಪ, ಅದನ್ನ ಯಾಕ್ ಮಾಡ್ತಿದ್ದಾನೆ ಅಂತ ಕೇಳಕ್ ಹೋಗಿದ್ಕೆ ಇವತ್ತು ನಿನ್ ಮಕ್ಕನಿಗೆ ತಲೆಯಲ್ಲಿ ರಕ್ತ ಬರಂಗ್ ಮಾಡಿ ಆಸ್ಪತ್ರೆಗೆ ಸೇರಂಗ್ ಮಾಡಿದ್ದಾನ್ ಕಣೋ ನಿಮ್ ಫ್ರೆಂಡು, ಅವ್ನ್ ಸವಾಸ ದೋಷ ಬಿಟ್ಬಿಡು ಅಂತ ಹೇಳ್ತಾಳೆ. ಈಗ ನಿನ್ಗೆ ಅಕ್ಕ ನೆನ್ಪಾಗ್ತಿದ್ದಾಳ, ನನ್ ಮಗಳು ಅವತ್ತಿಂದಾನೇ ಹೇಳುದು ಅವ್ನ್ ಸವಾಸ ದೋಷ ಮಾಡ್ಬೇಡ ಮಾಡ್ಬೇಡ ಅಂತ, ಆದ್ರೆ ನೀನು. ಮೀನವ್ರ ಅಮ್ಮ ಅಷ್ಟ್ ಬೇಗ ಫೋನ್ ಮಾಡಿ ಕಂಕನ್ಗೂ ಬರಕ್ ಹೇಳ್ತಾರೆ. ಇವನ್ಗೆ ಇಲ್ಲಿ ಕಟ್ ಮಾಡಿದ್ರೆ ರೌಡಿಗಳೆಲ್ಲ ಏನಣ್ಣ ಇವನು ಹೆಂಗ್ ಬಂದ್ ಹೊಡೆದ್ಬಿಟ್ಟು ಹೊರ್ಟೋದ ಅಂತ ಕೇಳ್ತಿರ್ತಾರೆ. ಏನೋ ನಿಮ್ಮನ್ನ ಇಷ್ಟ್ ಜನ ಸಾಕಿದೀನಿ, ನನ್ ಕೈ ಮುರಿತಿದ್ರು ನೀವೆಲ್ಲ ಬಿದ್ದಿ ಫಿಲಮ್ಗಳಲ್ಲಿ ಬಿದ್ದಂಗ್ ಬಿದ್ದಿದ್ರಲ್ಲ ಸರಿ ಏನೋ ಅಂತ ಇವನು ರೌಡಿ ಕೇಳ್ತಾ ಇರ್ತಾನೆ. ಅಲ್ಲಿಗೆ ಅಷ್ಟೊತ್ತಲ್ಲಿ ಮೀನನ್ ತಮ್ಮನೂ ಬರ್ತಾನೆ. ಆ ರೌಡಿ ಚೀಲಗಳು ಕೇಳ್ತಾರೆ, ಬಾರೋ ಸುಬ್ಬ ನೋಡೋ ಇಲ್ಲಿ ನಿಮ್ಮ ಅಣ್ಣ ಭಾವ ನಮ್ನೆಲ್ಲ ಹೆಂಗ್ ಹೊಡೆದ್ಬಿಟ್ಟು ಹೊರ್ಟೋಗ್ಬಿಟ್ಟವ್ರೆ ನೋಡೋ ಅಂತ ಹೇಳ್ತಾರೆ. ಅದಕ್ಕೆ ಅವನು ರೌಡಿ ಹೇಳ್ತಾನೆ, ಹೋಗ್ಲಿ ಬಿಡು ಅಂತ. ಹೆಂಗಣ್ಣ ಬಿಡೋದು, ಇವ್ರ ಭಾವ ಅಂತ ಬಿಟ್ಟಿದೀನ್ ಕಣೋ, ಇಲ್ಲ ಅಂದಿದ್ರೆ ನಿನ್ ಕೈಕಾಲ್ ಅವ್ರ ಕೈಕಾಲ್ ಮುರ್ದಾಕ್ಬಿಡ್ತಿದ್ದೆ ಕಣೋ ಅಂತ ಹೇಳ್ತಾರೆ. ಅದಕ್ಕೆ ಮೀನನ್ ತಮ್ಮ ಹೇಳ್ತಾನೆ, ನಮ್ ಭಾವ ಆಗಿರೋದಕ್ಕೆ ಇಷ್ಟಕ್ಕೆ ಹೊಡೆದ್ ಬಿಟ್ಟು ಹೋಗೋರಲ್ಲ, ಅದು ಖುಷಿ ಪಡೋಲ್ಲ ಅಂತ. ಅದಕ್ಕೆ ಆ ರೌಡಿ ಕೇಳ್ತಾನೆ, ಏನೋ ಸೊಪ್ಕಿ ಪಡ್ಕೊಂಡ್ ಬಂದಿದ್ಯೇನೋ ಅಂತ ಕೇಳ್ತಾನೆ. ಅದಕ್ಕೆ ಮಂಜು ಮೀನನ್ ತಮ್ಮ ಹೇಳ್ತಾನೆ, ನಾನೇ ನಿಂಗ್ ಹೊಡಿಯೋಣ ಅಂತ ಬಂದೆ, ಆದ್ರೆ ನಮ್ ಭಾವ ಸರಿಯಾಗಿ ಬಿಟ್ಟವ್ರೆ, ಇಷ್ಟು ದಿನ ಏನೇ ಆದ್ರೂ ನಾನು ನಿನ್ನ ಯಾವತ್ತೂ ಬಿಟ್ಕೊಟ್ಟಿರ್ಲಿಲ್ಲ ಕಣೋ, ಆದ್ರೆ ಇವತ್ತು ಇನ್ಮೇಲೆ ನೀನ್ ಯಾವತ್ತೂ ನನ್ನ ಹುಡ್ಕೊಂಡ್ ಬರ್ಬೇಡ, ನಾನು ಇವತ್ತು ಹುಡ್ಕೊಂಡ್ ಬರಲ್ಲ ಅಂತ ಹೇಳಿ ಮಂಜ ಹೊರ್ಟ್ಬಿಡ್ತಾನೆ. ಇಲ್ಲಿ ಕಟ್ ಮಾಡಿದ್ರೆ ಮೀನಾಗೆ ಸ್ಕ್ಯಾನಿಂಗ್ ಆಗಿ ಕರ್ಕೊಂಡ್ ಬಂದು ಡಾಕ್ಟ್ರು ಏನು ತೊಂದ್ರೆ ಇಲ್ಲ ಒಳಗಡೆ ಅಂತ ಹೇಳ್ತಾರೆ. ಅವಾಗ ಅವನು ಕರ್ಕೊಂಡ್ ಬಂದು ಸೂರ್ಯ ಕರ್ಕೊಂಡ್ ಬಂದು ಚೇರ್ ಮೇಲೆ ಕುಣಿಸ್ಬಿಟ್ಟು ನಾನು ಹೋಗಿ ಏನಾದ್ರು ಜ್ಯೂಸ್ ತರ್ತೀನಿ ಅಂತ ಹೊರಡ್ತಾನೆ. ಅನ್ನೋ ಟೈಮಲ್ಲಿ ಅವ್ರ ತಾಯಿ ಬರ್ತಾರೆ. ಏನೇ ಮೀನಾ ಇಷ್ಟೊಂದು ದೊಡ್ಡ ಬ್ಯಾಂಡೇಜ್ ಎಲ್ಲ ಕಟ್ಟಿ ಇಷ್ಟೊಂದು ತೊಂದರೆ ಆಗಿದೆಯಲ್ಲೇ, ಏನಾಯ್ತೆ ನನ್ನ ಮಗಳೇ ಅಂತ. ಅವಾಗ ಅಮ್ಮ ಹೆದ್ರುಕೋಬೇಡ, ನಂಗೆ ಏನೂ ಆಗಿಲ್ಲ ಕನಕ, ನಾನು ಚೆನ್ನಾಗಿದ್ದೀನಿ, ಏನೂ ಆಗಿಲ್ಲ, ಹೆದ್ರುಕೋಬೇಡಮ್ಮ, ಅಳ್ಬೇಡಮ್ಮ, ಸುಮ್ನಿರು ಅಂತ ಮೀನಾ ಸಮಾಧಾನ ಮಾಡ್ತಾಳೆ. ಕನಕ ಬೈತಾಳೆ, ಮಂಜ ಇದೆಲ್ಲ ನಿನ್ನಿಂದಾನೇ ಕಣೋ ಆಗಿದ್ದು ಅಂತ. ಅದಕ್ಕೆ ಮಂಜ ಹೇಳ್ತಾನೆ, ಅಕ್ಕ ಕ್ಷಮಿಸ್ಬಿಡಿ ಅಕ್ಕ, ಹಿಂಗೆಲ್ಲ ಆಗುತ್ತೆ ಅನ್ನೋದು ನಂಗೆ ಗೊತ್ತಿರ್ಲಿಲ್ಲ, ನಾನ್ ಮಾಡಿದ್ ತಪ್ಪಾಯ್ತು ಕಣೆ ಅಂತ ಕೇಳ್ತಾನೆ. ಆದ್ರೆ ಮೀನಾ ಹೇಳ್ತಾಳೆ, ನನಗ್ ಗೊತ್ತಿತ್ತು ಇವೆಲ್ಲ ಆಗುತ್ತೆ ಅಂತ. ಅದಕ್ ಮಂಜ ಕೇಳ್ತಾನೆ, ನೀನ್ ಯಾಕ ಕಾಲು ಹೋಗಿದ್ದೆ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ನಿನ್ ಕಾರಣಕ್ ನಾನು ಹೋಗಿದ್ದೆ, ನಿನಗೆ ನಾವೆಲ್ಲ ಬೇಡವಾಗಿರ್ಬೋದು, ಆದ್ರೆ ನಮ್ಗೆಲ್ಲ ನೀನೇ ಬೇಕಾಗಿರೋದು, ಅದಕ್ಕೆ ಹೋಗಿದ್ದೆ ಅಂತ ಹೇಳ್ತಾಳೆ. ಶ್ರೀಮಂತಿಕೆ ಅನ್ನೋ ಬೆಳಕಿಲ್ದೆ ಇದ್ರು ನ್ಯಾಯ ಅನ್ನೋ ಕಣ್ಣಿದ್ರೇನೆ ಮುಖ್ಯ. ನ್ಯಾಯವನ್ ಬದುಕೋನ್ಗೆ ಕತ್ಲಲ್ಲೂ ದಾರಿ ಕಾಣುತ್ತೆ, ಅದೇ ಕಣ್ಗಳೇ ಕಾಣ್ಲಿಲ್ಲ ಅಂದ್ರೆ ಸೂರ್ಯನ್ ಬೆಳಕಿದ್ರು ಕಾಣಲ್ಲ. ಏ ಮಂಜು, ಮನೇಲಿ ಗಂಟು ತಿಕ್ಕೊಂತ ಇರೋದು ನೀನ್ ಒಬ್ನೇ ಕಣೋ, ನೀನೇ ದಾರಿ ತಪ್ಪಿದ್ರೆ ಹೇಗೋ? ಮನೇಲಿ ಮದ್ವೆ ಆಗೋ ಹುಡ್ಗಿ ಇದ್ದಾಳೆ ಕಣೋ, ನೀನ್ ಪೋರಿ ಪೋರಿ ಹುಡ್ಗುರ್ ಜೊತೆ ಸೇರ್ತೀಯ, ದುಡ್ಡು ವಸೂಲಿ ಮಾಡ್ತೀಯ ಅಂತ ಕಡೆಯವ್ರಿಗೆ ಗೊತ್ತಾದ್ರೆ ಯಾರೋ ಕನಕನ್ಗೆ ಹುಡುಗಿರ್ ಕೊಡ್ತಾರೆ, ಮದ್ವೆ ಆಗುತ್ತೇನೋ, ನಮ್ಮನೇಲಿ ಗಂಡ್ ದಿಕ್ಕಿರೋ ನೀನೊಬ್ನೇ ಅಲ್ವೇನೋ ಅಂತ ಹೇಳಿ ಮೀನಾ ತುಂಬಾ ಬಾಯಿ ಬಂದಂಗ್ ಬೈದಿ ಬುದ್ಧಿ ಹೇಳ್ತಾಳೆ. ಅವ್ನ್ ಬದ್ಲಾಗಲ್ಲ ಕಣೆ, ಅವ್ನ್ ಚೆನ್ನಾಗಿರೋದು ಅವ್ನ್ ಇದಾಗಿರೋದು ಮಾತ್ರ ಕಣೆ ನೋಡೋದು, ನಾವೆಲ್ಲ ಹಾಳಾಗೋದ್ರೆ ಹೇಗೆ ಅಂತ ಮೀನಾ ಅವ್ರ ಅಮ್ಮ ಕೂಗಾಡ್ತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅಮ್ಮ ಸುಮ್ನಿರು, ಅವ್ರಾಗ ಅವರೇ ಬದ್ಲಾದ್ರೇನೆ ಬೆಳವಣಿಗೆ ಆಗೋದು, ಅದನ್ ಬಿಟ್ಟು ಬೀಜ ಮರ ಆಗ್ಬೇಕು, ಅದಾದ್ರೇನೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತಮ್ಮ ಅಂತ ಹೇಳ್ತಾನೆ. ಅದಕ್ಕೊಂದ್ ತಮ್ಮ ತಪ್ಪಾಯ್ತಕ್ಕ, ನಾನು ಇನ್ಮೇಲೆ ಇಂಥ ಕೆಲಸ ಮಾಡಲ್ಲ, ಕ್ಷಮಿಸ್ಬಿಡಕ್ಕ ಅಂತ ಹೇಳ್ತಾಳೆ. ಮೀನಾ ಎದ್ದಿದ್ಕೊಂಡು ತಮ್ಮನ್ನ ಗಟ್ಟಿಯಾಗಿ ತಪ್ಕೋತಾಳೆ. ಅವಾಗ ಮಂಜ ತುಂಬಾ ನೊಂದ್ಕೊಂಡು, ನಿನ್ ಮೇಲೆ ಆಣೆ ಮಾಡಿ ಹೇಳ್ತೇನಕ್ಕ, ಇನ್ಮೇಲೆ ಕಾಗೆ ಸುಬ್ಬನ್ ಸವಸಶಕ್ಕೆ ಹೋಗಲ್ಲ, ಇನ್ಮೇಲೆ ಚೆನ್ನಾಗ್ ಓದ್ತೀನಿ ಅಂತ ಹೇಳಿ ಆಣೆ ಮಾಡಿ ಅವಳನ್ನ ಗಟ್ಟಿಯಾಗಿ ತಪ್ಕೋತಾನೆ. ನೀನ್ ಹತ್ಕೊಂಡಾಗೆ ನಾನ್ ಬದುಕ್ತೀನಕ್ಕ ಅಂತ ಹೇಳಿ ಅಂತಾನೆ. ಅದ ಅಷ್ಟೊತ್ತಲ್ಲಿ ಮಾತಾಡ್ಬೇಕಾದ್ರೆ ಸೂರ್ಯ ಎಂಟ್ರಿ ಆಗ್ತಾನೆ. ಏ ಹೆಂಡ್ತಿ ತಗೊಳ್ಳೆ ಜ್ಯೂಸ್ ಕುಡಿಯೇ ಅಂತ, ನೀನೇನೆ ರಕ್ತ ಹೋಗ್ಬಿಡ್ತು ಅಂತ ಒದ್ದಾಡ್ತಾ ಇದೀನಿ, ನೀನ್ ನೋಡೆ ಇಷ್ಟೊಂದ್ ಕಣ್ಣೀರ್ ಸುರಿಸ್ತಾ ಇದೀಯಲ್ಲೇ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ಸಂತೋಷಕ್ಕೆ ರೀ, ಇನ್ಮೇಲೆ ನನ್ ಮೇಲೆ ಆಣೆ ಮಾಡಿ ಹೇಳ್ತಾನೆ ಕಾಗೆ ಸುಬ್ಬನ್ ಜೊತೆ ಸೇರಲ್ಲ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹ್ಞೂ ಒಳ್ಳೇದು, ಇನ್ಮೇಲಾದ್ರೂ ಒಳ್ಳೇದಾಗ್ಲಿ, ಎಲ್ಲಾರ್ಗೂ ಬೇಕಾಗಿರೋದು ಅದೊಂದೇನೆ ಅಂತ ಹೇಳ್ತಾನೆ. ಅತ್ತಮ್ಮ ನೀವು ಅವಳ ಹತ್ರ ಮಾತಾಡ್ತಾ ಇರಿ, ಮಾತ್ರೆ ಎಲ್ಲ ತಗೊಂಡ್ ಬಂದ್ಬಿಡ್ತೀನಿ ಅಂತ ಹೇಳಿ ಸೂರ್ಯ ಹೊರ್ಟ್ಬಿಡ್ತಾನೆ. ನಾಳೆನ ಸಂಚಿಕೆಯಲ್ಲಿ ನನ್ನ ಬ್ಲಾಕಲ್ಲಿ ನೀವು ವೀಕ್ಷಿಸ್ಬೋದು. ನಾಳೆನ ಸಂಚಿಕೆ ಸಕ್ಕರೆ ಮೀನನ ನೋಡಿ ಏನಂತಾಳೆ, ಸರ್ಜರಿ ಆಕ್ಸಿಡೆಂಟ್ ಆಗಿ ಬಂದಿದ್ಯಾ ಅಂತ ಹೇಳ್ತಾರ. ತಲೆಗೆ ಬ್ಯಾಂಡೇಜ್ ನೋಡಿ ಸಕ್ಕರೆ ಯಾವ ತರ ರಿಯಾಕ್ಷನ್ ಮಾಡ್ಬೋದು ಅಂತ ನಾಳಿನ ಸಂಚಿಕೆಯಲ್ಲಿ ವಿಡಿಯೋ ಮಾಡಾಕ್ತೀನಿ. ಜೈ ಶ್ರೀರಾಮ್. ನನ್ನ ಬ್ಲಾಗ್ನ ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ.